ಇಲ್ಲಿ ನೋಡ್ರಿ ದಾದಾ, ನನ್ ಗಂಡ ಇಲ್ಲ ಟೈಮಲ್ಲಿ ಮನೆಗ್ ಬರ್ತೀಯಾ? ಎಲ್ಲಾರು ಬರ್ರಪ್ಪ, ನನ್ ಗಂಡ ಇಲ್ದೇ ಇರೋ ಟೈಮಲ್ಲಿ ಇವ್ ನಮ್ ಮನೆಗ್ ನುಗ್ಗವ್ನೆ, ಬರ್ರಿ.
ಏಯ್ ಇಲ್ಲ ಇಲ್ಲ ಅಯ್ಯಪ್ಪ,
ಏನಂತ ಅನ್ಕೊಂಡಿದ್ಯಾ?
ಇಲ್ಲ ಇಲ್ಲ, ಹಂಗ ಅಲ್ಲ, ಅಲ್ಲಿ ಇದು ತಗೊಳಕ್ ಬಂದಿದ್ದೆ ನಾನು ಮನೆ ಒಳಗ.
ಮರ್ಯಾದೆ ಇಲ್ವಾ? ಏನ್ ತಗೊಳಕ್ ಬರೋದೆ? ಸರೋಜಕ್ಕ, ಗೌರಮ್ಮ, ಇಲ್ಲಿ ಬರ್ರಿ. ಇವನು ಯಾರು ಇಲ್ಲೇ ಇರೋ ಟೈಮಲ್ಲಿ ಮನೆಗ್ ಬಂದಾನೆ, ಬರ್ರಿ.
ಇಲ್ಲ ಇಲ್ಲ, ಆ ಮನೆ ಒಳಗೆ ಇದು ಇಸ್ಕೊಳಕ್ ಬಂದಿದ್ದೆ ನಾನು.
ಏನ್ ಇಸ್ಕೊಳಕ್ ಬಂದಿದ್ಯಾ? ಅದು ನನ್ ಗಂಡ ಇಲ್ದೇ ಇರೋ ಟೈಮಲ್ಲಿ ಬರ್ತೀಯಲ್ಲ ನೀನು?
ನನಗೇನು ಗೊತ್ತಿಲ್ಲ ಗಂಡ ಮನ್ಯಾಗಿಲ್ಲ ಅಂತ. ಬಿಡ
ಸರೋಜಕ್ಕ ಬಾರಕ್ಕ, ನೀನ್ ಬಾ ಇಲ್ಲಿ, ನೀನ್ ಬಾ, ಇಲ್ಲಿ ಕುತ್ಕೋ ಬಾ, ಕುತ್ಕೋ, ಬೇಗ ಹೋಗಿಲ್ಲ ಕುತ್ಕೋ.
ಬಿಡ, ಕೈ ಬಿಡ, ಹೋಗ್ತೀನಿ ಮನೆಗೆ. ಬಿಡ, ಕೈ ಬಿಡ, ಕೈ ಬಿಡ, ನೀ ಕುಡ.
ಸರೋಜಕ್ಕ ಇಲ್ಲಿ ನೋಡಕ್ಕ, ನಾನು ಒಳಗ್ ಅಡಿಗೆ ಮಾಡ್ತಿದ್ನಾ, ನನ್ ಗಂಡ ಇಲ್ದೇ ಇರೋ ಟೈಮಲ್ಲಿ ಒಳಗ್ ಬರ್ತಾನೆ.
ಎದಕ್ಕೆ?
ಏಯ್ ಎದಕ್ಕೆ
ಇಲ್ಲ ಇಲ್ಲ
ಏಯ್
ಕೇಳಿ ಯಾಕಂತ.
ಯಪ್ಪ, ಇಲ್ಲ ಇಲ್ಲ ಇಲ್ರಿ, ಹಂಗ ಮನೆಗೆ ಬಂದಿಲ್ರಿ ನಾನು.
ಯಾರಿಲ್ಲ ಮನ್ಯಾಗ ಆಗಿತ್ತು
ಮತ್ತೆ ಎದಕ್ಕೆ ಹೋಯ್ದು ಒಳಗೆ?
ಒಳಗೆ ಸ್ವಲ್ಪ ಅದು ಬೇಕಿತ್ರಿ, ಅದಕ್ಕೆ ತಗೊಳಕ್ ಹೋಗಿದ್ದೆ ರೀ.
ಏನ್ ತಗೊಳಕ್ ಹೋಯ್ದು?
ಅದು ಇವ್ರು ಗಂಡ ಇದ್ದಾನಲ್ರಿ ಯಜಮಾನ, ಅಲ್ಲಿ ಒಳಗೆ ಇದು ಐತ್ ನೋಡಪ್ಪ ತಗೊಂಬಾ ಅಂತ ಅಂದಿದ್ದೆ. ಅದಕ್ಕೆ
ಏನೇ ಇದ್ರು ನನ್ ಗಂಡ
ಯಾವಾಗ ಹೇಳ್ದೆ?
ಅಯ್ಯ
ನನಗೆ ಹೇಳ್ತಾ ಇದ್ದೆ ತಾನೆ, ನನಗೆ ಫೋನ್ ಮಾಡಿ.
ಏಯ್
ಅಲ್ಲ ಅಲ್ಲ,
ಇಲ್ಲ
ಯಾರು ಇಲ್ಲ ಐಗತಿ ಮಾಡ್ತೇನೆ
ಹೊರಗ್ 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 ಕುಂತ
ಏ
ಗೊತ್ತಾಯ್ತಲ್ಲ, ಬಾಯಿ ಇಲ್ಲ
ಕೇಳಕ್ಕಾಗಲ್ಲ ನಿನಗ?
ಇಲ್ಲ ಇಲ್ರಿ, ಎದಕ್ಕೆ ಕುಡಿಯಕ್ತೀರಿ ಸುಮ್ಮನೆ ನೀವು?
ನಿನಗೆ.
ನಾ ತಗೊಳಕ್ ಬಂದಿದ್ದೆ ರೀ ಮನೆ.
ಹೊಟ್ಟೆ ಯಾಕೆ ಮತ್ತೆ ದಿಮಾಕ್ ಮಾಡ್ತೇನೆ.
ಅಲ್ಲ, ಎಲ್ಲಿ ತಗೊಳಕ್ ಬಂದಿ? ಆಕಿ ಕರಿಬೇಕ ಒಳಗ್ ಯಾರಾದ್ರಿ ಬರ್ರಿ ಹೊರಗಂತ.
ಕರ್ದೆ ರೀ ನಾನು, ಯಾರು ಇದ್ದಿಲ್ರಿ ಮನ್ಯಾಗ.
ನಾಟಕ ಎಲ್ಲ ಬೇಡ, ಇಲ್ಲೇ ಅಡ್ಗೆ ಒಳಗೆ ಮಾಡ್ತಾ ಇದ್ದೆ, ನನಗೆ ಗೊತ್ತಾಯ್ತು.
ಈ
ಅದು ಕಳ್ಬೇಕು ನಂಗೆ ಹಿಂಗೆ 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 ನೋಡ್ಕೊಂಡ್ ಬರ್ತಾನೆ. ಕಳ್ತನ ಮಾಡಕ ಎಲ್ಲ ಯಾಕೆ ಮಾಡಿದ್ದ ಗೊತ್ತಿಲ್ಲ,
ಯಾರಿಲ್ಲ
ಕಳ್ತನ ಅಲ್ರಿ,
ಕೇಳ್ರಿ.
ಮನ್ಯಾಗ ಹೆಣ್ಮಕ್ಳು ಒಬ್ಬಾಕಿ ಇದ್ ಮನ್ಯಾಗ ಎದಕ್ ಬಂದ್ ನೀನು?
ಅಲ್ಲ, ನನಗೆ ಗೊತ್ತೈತೆ, ಮೊನ್ನೆ ಹೋಗ್ಬೇಕಿನ್ ಹಿಂಗೆ ಕಿರ್ಚಾಡಕತ್ತಿಲ್ಲ, ಅಲ್ಲಿ ಹಿಂಗ ಒಳಗ ಏನ್ ಒಬ್ಬೊಬ್ರು ಹೆಣ್ಮಕ್ಳ ಹತ್ರ ಹಂಗ ಒಳಗ್ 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 ಒಳಗ್
ಇಲ್ರಿ, ಅಯ್ಯೋ ಇಲ್ರಿ,
ಬೇಕತ್ತ ಯಾರು
ಹೋಗ್ತಾರ.
ಏ ಬಿಡಿ, ಕೇಳಿ ತೊಗೊಳಕ್ ಹೋಗ್ಬಾರ್ದ್ರಿ. ಅವ್ರ ಗಂಡ ಬಳ್ಯಾನ್ರಿ, ಆಕಿನ ಗಂಡಗೆ ಬೇಕೆ ಫೋನ್ ಕೇಳಿ ನಿನ್ ಗಂಡಗ.
ಏ ಹೇಳಬೇಕು ನೀನು ಯಾರಿದ್ ಮನ್ಯಾಗ ಹೆಂಗ ಒಬ್ಬಾಕಿ ಹೆಣ್ಮಕ್ಳು
ಏನ
ಏನಿಲ್ಲ ನನ್ ಗಂಡ ಅಂತದ್ ಏನಾರ ಇದ್ರೆ
ನೀ ಫೋನ್ ಹಚ್ಚಿ ಬರ್ಬೇಕಿತ್ತು.
ಗಂಡ ಒಳಗ್ ಹೋಗಂತ ನಿನಗ?
ಒಳಗ್ ಹೋಗಿ ತೊಗೊಂಬಪ್ಪ, ಇಲ್ಲಿ ಮುಂದ್ ಬಾಗ್ಲ ಮುಂದ್ ಇಟ್ಟಿನ ಅಂತಂದ.
ನೀನ್ ಏನ ಕತ್ತಂಗ ವಯಸ್ಸಾಗತ್ತಲ್ಲ, ಹೇಳ್ಬೇಕಲ್ಲ.
ಹೇಳ್ಬೇಕ.
ಅಲ್ಲ, ನೀವಾಗಿರೋ ಹೊತ್ತಿಗೆ ಕೇಳಿಸ್ಕೊ.
ಏ ಮನ್ಯಾಗ ಯಾರು ಇಲ್ಲ ರೀ, ಏನ್ ಹೇಳಿ?
ಆಕಿನ್ ಗಂಡಗೆ ಹೇಳ್ಬೇಕಾಯ್ತು ನೀನ.
ನೀವ್ ಅಲ್ಲ, ಯಾರು ಅಕ್ಕಪಕ್ಕ ಮನೆ ಯಾರು ನನ್ ಗಂಡಂಗೆ ಹೇಳ್ರೆ ನನ್ ಮರ್ಯಾದೆ ಪ್ರಶ್ನೆ ಏನ್ ಆಗ್ಬೇಡ ಹೇಳು. ನನ್ ಗಂಡ ನಾನು ಸುಮ್ನೆ ಬಿಡ್ತಾನಾ?
ಯಾರು ನೋಡಿಲ್ಲ, ಯಾರು ನೋಡಿಲ್ರಿ.
ಏ ಬಾಯ್ ಐತಿ ಇಲ್ಲಿಂದ
ನೋಡಿ ಎಷ್ಟ್ ಚಂದ ಇರ್ತಲ್ಲ, ಯಾರು ನೋಡಿಲ್ಲ, ನೋಡಿದ್ರೆ ಏನ್ ಗತಿ ಯಾರ?
ಬಾಯಿ ಇಲ್ಲ ನಿನಗ ಒತ್ತಬೇಕಿಲ್ಲ ಹೊರಕ್ ಬರ್ಲಿಲ್ಲ
ಅಯ್ಯೋ ಒದ್ರದಿಂದ್ರಿ ಒದ್ರಿಂದ್ರಿ, ಕೇಳಿಲ್ರಿ ಅವ್ರ ಮನ್ಯಾಗ.
ಖರೆ ಅದ್ರ ನಾಯಿವ
ಇಲ್ಲ, ಏನು ಮಾಡಿಲ್ಲ, ಸುಮ್ನೆ ಹಂಗೆ ಬರ್ತಾನೆ.
ಅಯ್ಯೋ ನಾ ಏನಾರ ಮಾಡ್ದೇನ್ರಿ ಬಂದು ನಿಮ್ ಒಳಗ?
ಕಳ್ಬೇಕಿತ್ರ ಅಂದ್ ಒಂದ್ ಎರಡು ಹುಡ್ರ ಮುಂದಿದ್ವಲ್ಲ
ಆ ಬಾ, ಹಂಗಾರ ಮಾಡ್ಬೇಕಂತಿತ್ತ ನಿನ್ ಒಳಗಾಗಿ.
ಏ ಇಲ್ಲ ಇಲ್ಲ ಇಲ್ಲ,
ಅಂಗಡಿ ಇದ್ದಿದ್ ನೋಡಿ ರೊಕ್ಕ ಕಾಲ್ ಮಾಡಕ್ ಬಂದ ನೀವ ಗಪ್ಪನ ಯಾರಿಲ್ದತ್ನಾಗ.
ಏ ರೊಕ್ಕ ಪಕ್ಕ ಕೊಳ್ ಮಾಡಂಗಿಲ್ರಿ ನಾನು.
ಮತ್ತೆ ಅದಕ್ಕೆ ಹೋಯ್ತು ಗಪ್ಪನ ಬಾಯಿ ಇಲ್ಲ ನಿನಗೆ ಮಾತಾಡಕ.
ಅಯ್ಯೋ ಯಾರು ಒದ್ರದಾರ್ರಿ, ಕೇಳಿಸಿಲ್ರಿ ಅವ್ರ ಮನ್ಯಾಗ.
ಹೌದಾ ಒದ್ರನ ಒದ್ರದ್ದು ಆವಾಜ್ ಕೇಳಿಲ್ಲ
ನನಗೆ ಕೇಳಿಸ್ತಾ ಇತ್ತು.
ನಿಮ್ಮ ಮನಿ ಅಷ್ಟು ದೊಡ್ಡದೈತ್ರಿ, ಒಳಗೆ ಎಲ್ಲಿ ಕೇಳ್ತಿ?
ಏನ್ ಕಿವಿಡಿ ಏನಾಕಿ
ಏ ನಾನು ಇಲ್ಲೇ ಇಲ್ಲೇ ಮುಂದಗಡೆ ಅಡಿಗೆ ಮಾಡ್ತಾ ಇದ್ದೆ.
ನೋಡ.
ಅಯ್ಯೋ ನಾ ಬಂದೆ, ನಾ ಏನಾರ
ಏಯ್ ಅದಕ್ಕಂತೇಳಿ ಆಕಿ ಗಂಡ ಒಳಗಿದ್ರ ಕೆಳಗಲ್ಲ ನಮ್ಮ ಅಂಗಡಿ ಮನೆ ಅಂತೇಳಿ ಮುಂದೆ ಮಾಡ್ಯಾನ ಅಲ್ಲಿನ ದಿಮಾಕ್ ಮಾಡ್ತೇನೆ ನೀನು,
ಅಯ್ಯೋ
ಅಲ್ಲ, ನೀನು ಅಂಗಡಿಯಾಗ ತಗೊಳ ಹೋದ್ರ ಹೊರ ನಿಂತ್ಕೊಂಡ್ ಕರಿಬೇಕ.
ದಿಮಾಕ್
ಅಲ್ರಿ ಕರ್ದಾರಿ, ಯಾರು ಕೇಳಿಸ್ಲಿಲ್ರಿ, ನಾ ಏನ್ ಮಾಡ್ಲಿರಿ?
ಒಳಗ ಏನಿತ್ತು ನಿನ್ ಕೆಲ್ಸ?
ಮತ್ತೆ ಅವ್ರ ಗಂಡ ಹೇಳಿದ ತಗೊಂಬ ಅಂತ.
ಎಲ್ಲ ಎಲ್ಲ ಸುಳ್ಳು ಹೇಳಕತ್ತಿ ನೀನು.
ಅದು ಹೆಂಗ್ ಬರ್ತಾನ ಗೊತ್ತಾ? ಹಿಂದಕ್ ಹಿಂಗ್ ಬರ್ತಾನೆ, ಹಿಂಗ್ ಬರ್ತಾನೆ, ಒಳ್ಳೆ ಕಳವೆ ಕಳವೆ ಕಳ್ವೆಗ್ ಬಂದಂಗ್ ಬರ್ತಾನೆ.
ಅಯ್ಯೋ ಅಲ್ರಿ, ನಾ ಬಂದು ನಿಮ್ಗೆ ಏನಾರ ಮಾಡಿದ್ನೇನ್ರಿ? ಏನು ಮಾಡಿಲ್ಲಲ್ರಿ, ಮತ್ತೆ ಯಾಕೆ?
ಅಂದ್ರೆ
ಅಲ್ಲ
ಅಲ್ಲ ಇಲ್ಲ ಇಲ್ರಿ, ಇಲ್ಲ
ಏನಾರ ಮಾಡ್ಬೇಕು ಅಂತ ಬಂದಿದ್ದೇನಾ? ಏನ್ ತಿಂದ್ಯಾ ನಿನ್ಗೆ? ಏನ್ ಗೊತ್ತಾಗಲ್ವಾ ನಿನಗೆ?
ಇವ ಎಲ್ರಿ, ನಾ ಏನು ಮಾಡಿಲ್ರಿ.
ಹಾ,
ನಂಗೆ
ಕರೆ ಕರೆ ಹೇಳು, ಕರೆ ಹೇಳು. ಎದಕ್ ಹೋಗಿದ್ದೆ?
ಅಲ್ಲ,
ಎದಕ್ ಹೋಗಿದ್ದೆ?
ಕರೆ ರೀ, ಕರೆ
ಒಬ್ಬೊಬ್ರು ಹೆಣ್ಮಕ್ಳು ಸಿಕ್ಕಳ ಅಂತಂದ್ರ
ಎದಕ್
ಇಲ್ರಿ. ನಾ ಏನು ಕರ್ರ, ನಾ ಏನು ಮಾಡಿಲ್ರಿ, ತದಿ ಕುಡಿಯಾಕತ್ತೀರಿ
ಏನ್ ಅಷ್ಟು ಸುಲಭನ?
ಹಾ, ಏನ್ರಿ
ಸುಮ್ಮನೆ.
ಆ ನೀನು ಮಾಡ್ಬೇಕಂತ ಮಾಡಿದೇನ?
ಮಾಡ್ಬೇಕಾಗತ್ತೇನು?
ಇಲ್ರಿ, ಆಕೆನ್ ಗಂಡ ಹೇಳಿದಾರೆ ಒಳಗ ಇದು ತಗೊಂಬ, ಇದು ಇಟ್ಟಿನಿ ತಗೊಂಬಾಪ ಅಂತ ಅಂದಿದ್ದಾರೆ.
ಏನಿಟ್ಟಿದ್ದೆ?
ಆಕಿನ ಗಂಡ ಹೇಳಲ್ಲ ಆತ, ಗೊತ್ತೈತ್ ನನಗ.
ಆ ಗಂಡನ ಫೋನ್ ಹಚ್ಚಿ ಕೇಳ್ಬೇಕಿದ್ರ.
ಏನ್ ಏನ್ ಅಂದ್ರೆ ನನ್ ಗಂಡತ್ರ ಮಕ್ಕುಗ್ಗಿಸ್ಕೊಂಡು ತವ್ರ ಮನೆ ಕಳ್ಸೋ ಪ್ಲಾನ್ ಹಾಕಿ ಏನ ನೀನ?
ಇಲ್ಲ ಇಲ್ಲ ಇಲ್ಲ
ನೀನ್ ಏನಾರ ಕಾಲ್ ಇಟ್ಟಿ ಅಂತ ಆಕಿನ್ ಗಂಡ ಗೊತ್ತೈತಿ ಅಂದ್ರೆ ಆಕಿನ ಬ್ಯಾಗ್ ಎತ್ತಿ ಕಳ್ಸಿ ಬಿಡ್ತಾನಂತ ಗೊತ್ತಾ ನಿನಗ?
ಇಲ್ರಿ,
ಜಾಗನ ಖಾಲಿ ಮಾಡ್ಸ್ತಾನ ನಡಿ, ನೀನ್ ತವ್ರ ಮನೆಗೆ ಒಳ್ಳೆ ಬರ್ಬೇಡ ಅಂತ.
ಆಕಿನ ಗಂಡನೇ ಹೇಳಿದ್ದಾರೆ ಇಲ್ಲಿ ಮನ್ಯಾಗ ಇದು ಐತ್ ನೋಡಪ್ಪ, ಸ್ವಲ್ಪ ತಗೊಂಬಾ ಅಲ್ಲಿ.
ಅಲ್ಲ,
ಏನ್
ಅಯ್ಯೋ ಅಕ್ಕಿ
ಒಬ್ಬಾಕಿ ಇರೋ ಗಂಡ ಹೇಳಲ್ಲ, ಯಾರ ಹೇಳಿ ಹೆಂಗ್ ಹೋದ್ ನೀನ್ ಒಳಗ?
ಯಾರೇಲ್ದ ಮನ್ಯಾಗ ಹೆಂಗ್ ಹೋದ್ ನೀನು?
ಹಿಂಗ್ ಹೋದ್ಯಾರಿ ಈಗ,
ಮತ್ತೆ ಹೋಗ್ತಾರ ಕರಿ.
ಹಿಂಗ್ ಹೋದ್ಯಾರಿ.
ಹಿಡೀರಿ ಹಿಡೀರಿ ಅವ್ನು ಹಂಗೆ ಓದ್ಗಿದ ನಂಗೆ ಹಿಡೀರಿ ಹಿಡೀರಿ.
ಇಲ್ಲ
ಬಾ ಇಲ್ಲಿ, ಬಾ ಇಲ್ಲಿ ಬಾ.
ಯಾಕ್ರಿ?
ರೊಕ್ಕ ತಕಂದಿ ಬಾ ನೀನು.
ಏ ಬಿಡಿ ಬಿಡಿ ಬಿಡಿ.
ಬಾ ಇಲ್ಲೇ.
ಏನೇ ಹಂಗ ತೋರ್ಸಪ್ಪ, ಹಂಗ ರೊಕ್ಕ ತಗದಲ್ಲ.
ಅಯ್ಯೇ
ಹೆಣ್ಮಕ್ಳು ಏನ್ರ
ಇಲ್ರಿ, ನೀವೇ ಹೇಳ್ದಲ್ರಿ ಹೆಂಗ್ ಹೋಗಿದೆ ಅಂತ, ಅದಕ್ಕೆ ತೋರ್ಸ್.
ಹೆಂಗ್ ಹೋಗಿದೆ ಅಂದ್ರೆ ಹೇಳ್ಬೇಕು, ಬಾಯಿಂದ ತೋರ್ಸೇ ಬಿಡದಾನ.
ನೋಡು. ಏನ್ ಬಾಂಡ ಐತೆ? ಏನ್ ಬಾಂಡ ಅದನ?
ಮತ್ ನಿಮಗೆ ಹೇಳಿದ್ರೆ ಅರ್ಥ ಆಗೋಲ್ತಲ್ರಿ.
ಅವ ನಾಳೆ ಯಾರು ನನ್ ಮುಟ್ತೆ ಹೆಣ್ಮಕ್ಳು ಹೆಂಗ್ ಮುಟ್ಟಿದೆ ಅಂದ್ರೆ ಮತ್ತೆ ಮುಟ್ಟೆ ತೋರ್ಸವ್ ನೀನು.
ನಾ ಹಾ ಮುಟ್ತೀನಿ ರೀ.
ಹಾ,
ಇಲ್ರಿ, ಇಲ್ಲ ಇಲ್ಲ ಇಲ್ಲ, ಮುಟ್ಟಲ್ಲ ಮುಟ್ಟಲ್ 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 ಮುಟ್ಟಲ್ರಿ ಮುಟ್ಟಲ್ರಿ ಅಮ್ಮ, ಮುಟ್ಟಲ್ರಿ.
ಮುಟ್ಟಲ್ಲ ಮುಟ್ಟಲ್ಲ
ನಿನ್ನಂತ ಎಲ್ಲೆಲ್ಲಿ ನೋಡಲ್ಲ ಮೊನ್ನೆ ಬೇಕು ಹಿಂಗೆ ಕಿರ್ಚಾಡಕತ್ತಿಲ್ಲ ನೀನ್ ಮಣ ನೋಡಿ.
ಅಲ್ಲ, ಏನ್ ಬಾಂಡ ತಗದನವ?
ಇಲ್ರಿ, ಬಿಟ್ಬಿಡ್ರಿ, ತಪ್ಪಾಯ್ತು, ಬಿಟ್ಬಿಡ್ರಿ.
ಏನ್ ಏನ್ ಬಿಡೋದು?
ಇಲ್ಲ ಇವ ನಂಗೆ ಗೊತ್ತೈತಿವ, ಯಾರ್ಯಾರು ಒಬ್ಬೊಬ್ರು ಹೆಣ್ಮಕ್ಳು
ಅಯ್ಯ
ನನ್ ಗಂಡ ಬರೋವರೆಗೂ ಕುತ್ಕೊ ನೀನು.
ಇರ್ತಾರ ನೋಡ.
ಗಂಡ,
ಕುಂದ್ರಸ್ ಕುಂದ್ರಸ್. ಹಾ, ಆಕಿನ ಗಂಡ ಹೇಳೇನ ಹೌದಿಲ್ಲ?
ಹಾ
ಗಂಡ ಬರ್ಲಿ ಹಾಗಾರ.
ಗಂಡನೇ ಹೇಳೇನ ಹೌದಿಲ್ಲ?
ಗಂಡ ಹೇಳ್ಯಾನ್ರಿ. ಹಾ ಗಂಡ ಹೇಳ.
ಆ ಗಂಡ ಬರ್ಲಿ. ಅವ ಹೆಂಗ್ ಹೇಳ್ದ?
ಯಾಕೆ ಬೇಕಾ? ಏನ್ ಮಾಡ್ಯಾನ? ಎಲ್ಲಗೋ ಬಡಿಲತ್ತಿಗಲ್ಲ ಅವನ್ನ.
ಏ ಬಾರೋ ಅಣ್ಣ, ಬಾನ್ಯ ಅಣ್ಣ, ಬಾ, ನಾ ಹೇಳ್ತೇನ ಅಣ್ಣ, ನಾ ಹೇಳ್ತೀನಿ ಅಣ್ಣ, ಅಣ್ಣ ನಾ ಹೇಳ್ತೀನಿ ಬಾ ಅಣ್ಣ.
ಯಾಕೆ ಬಡಿತಿ ಅಂತ ಕೇಳ್ತಲ್ಲ, ಎಷ್ಟ್ ಚಂದ. ಏ ಸುಮ್ಮನೆ ನಾಳೆ ಸಾಕು ಅಂತ ಹೇಳ್ಬೇಕ
ಹ್ಞೂ ಹೇಳು.
ನೋಡೋಣ, ಆಕಿನ ಗಂಡ ಅಲ್ಲಿ ಮನಿ ಬಾಕ್ಲ ಮುಂದ್ ಒಳಗ ಇದು ಇಟ್ಟಿನಿ ತಗೊಂಬಾ ಅಂತಂದ.
ಏನ್ ಅವಾಗಿನ ಇದು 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 ಅಂತಿದ್ಯಾ? ಏನ್
ಅಯ್ಯೋ
ಹೊಡಿಬೇಡ ಬೇ, ನಿಂತ್ಕೊ ಹೇಳವ.
ಇಟ್ಟಿನ ತಗೊಂಬಾ ಅಂತಂದ. ಸೊಕ ಸೋಪ ಮನಿ ಆಜು ಬಾಜು ನೋಡ್ಕೊಂಡು ಹೋಗು ಅಂತ ಹೇಳಿದ್ರ, ಅದಕ್ಕೆ ಆಜು ಬಾಜು ನೋಡ್ಕೊಂಡು ಒಳಗೆ ಹೋಗಿ ತೊಗೊಂಬರಕತ್ತಿ. ಅಟ್ರೊಳಗೆ ಈ ಹೆಣ್ಮಗಳು ಬಂದು ಬಡ್ಯಾಕತ್ ಬಿಟ್ಟಾಳ.
ಅಷ್ಟೇ.
ಹಾ
ಅಲ್ಲ.
ಏ ಅಷ್ಟ ಅಂತ ಎಷ್ಟ್ ಚಂದ ಆತಲ್ಲ ನೀನು.
ಏ ಅಷ್ಟೇ ಅಂತ ಅಷ್ಟೇ ಅಲ್ಲ, ಒಬ್ಬಕ್ಕೆ ಹೆಣ್ಮಕ್ಳು ಇದ್ರ ಹಂಗ ಹೋದ್ರ ಸರಿ ಅನ್ನೋದ?
ಅವನ ಗದಮ್ರ ಅವನ ಅವನ ಅವನು ಇಬ್ರು ಸಪೋರ್ಟ್ ಆದ್ರೆ ಏನು?
ಅಯ್ಯೋ, ಮತ್ತೆ ನನ್ನ ನಾಲ್ಕೈದು ಮಂದಿ ಇದ್ರು ಅವ್ರು ನಡೀತದೇನ್ರಿ?
ಆ ಏಯ್, ನಾಲ್ಕೈದು ಮಂದಿ ಇದ್ರ ಅದು ಬೇರೆ ಲೆಕ್ಕ.
ನೋಡ್ ನೋಡ್, ಹಿಂಗ್ ಮಾತಾಡ್ತಾನೆ.
ಹಂಗೆ ಹೊಡ್ರಿ ಏನೊಂದ್ ಎರಡು ಅವನಿಗೆ.
ಮತ್ ನಿನಗೂ ಹೊಡಿಬೇಕು.
ಮತ್ ನೀನು
ಮತ್ ನನಗೆ ಅದು ಕೊಡ್ತೀವಿ, ಅವನಿಗೆ ಹೊಡ್ರಿ. ಅವ ಇಲ್ಲಿ ಒಳಗೆ.
ಏ ಯಾವ್ದ್ಯಾವ್ದೋ ಮನೆಗೆ ಸುಮ್ನೆ ನುಗ್ಬಿಡ್ತಾನೆ ನೀನು, ಸುಮ್ನೆ ಬಿಟ್ಬಿಡ್ತಾರೇನೋ?
ಅಲ್ಲ ಅಮ್ಮ,
ಇವನ್ ಹಂಗ್ ಮಾಡ್ತಾನೆ.
ತಡ್ರಿ ಅಮ್ಮ,
ಹೊಡ್ರಿ ಅಲ್ಲ, ಅಲ್ಲ ಹೊಡಿಬೇಕು ನೀನು, ಹೊಡಿ.
ನಾನು ಮತ್ತೆ ಹೋಗೋ ಸಿಕ್ಕ ಒಬ್ಬನೇ ಸಿಕ್ಕ ಹೊಡಿತಾನ ನನಗೆ.
ಅಮ್ಮ
ಅಯ್ಯೋ, ಎಂತ ಅಂಜು ಪುಕ್ಕಳ ಇದೆಯಾ ನೀನ?
ನೋಡ, ಆನ್ ಇದ್ದಂಗ ಮೊದ್ಲೇ.
ಅಲ್ಲ, ಯಾರ ಯಾಕೆ ಯಾರ ಯಾಕೆ ಹಾಳಾಗಿ ಹೊಡ್ರಕ್ಕ?
ಏ ನೀನ
ನಾನು ಮತ್ ಸೇಫ್ಟಿ ಇರ್ಬೇಕ ನಾವು.
ಹಾ
ಅಮ್ಮ ಬಿಡ್ರಿ ಅಮ್ಮ, ಇದು
ನಾಳೆ ನೀನು ಸಪೋರ್ಟ್ ಮಾಡ್ತಿಯಲ್ಲ, ನಾಳೆ ನಿನ್ನ ಹೇಳ್ತಬೇಕಿದ್ರೆ
ನಾನ್
ಅಲ್ರಿ ಅಮ್ಮ,
ಹಂಗಂದ್ರೆ ನಾನು
ಸಪೋರ್ಟ್ ಮಾಡೀನಿ ಅವನಿಗೆ, ನಾನ್ ಸಪೋರ್ಟ್
ಅಮ್ಮ
ನಿಮ್ ಮನೆಗೆ
ಮಾಡೀನಿ ಅವನಿಗೆ.
ಮತ್ ಅಲ್ಲ, ಹೊಡಿ ಅಂದ್ರೆ ಹೊಡಿಯವಲ್ಲ ನೀ ಅಂತ ಅನ್ನೋದಿ.
ಒಬ್ನೇ ಸಿಕ್ಕ
ಗಂಡ ಮಗ
ಏಯ್ ಹೋಗ್ಲೇ, ಹೋಗ್ ಹೋಗ್ ನೀ,
ಹೊಡೆದಂತಂದಾಗ ನೀವು ಬಡಿತೀಗ ನನ್ನ ಜೊತೆ.
ಏಯ್, ಅವನ್ ಯಾಕೆ ಹೊಡಿತಾನೆ?
ಓಯ್ ಹೋಗ್ ಹೋಗ್ ನೀ ಹೋಗ.
ನಿನ್ ಗಂಡ್ಮಗ ಹೋದಲ್ಲ. ಏ ನಿನ್ನ
ಎಷ್ಟ್ ಚಂದ ಹೇಳ್ತಾನೆ, ಹೋಗ್ ಹೋಗ್ ಹೋಗತ್ತೇಳಿ.
ಹೊಡ್ರಿ ಹೊಡ್ರಿ ಅವನಿಗೆ.
ನೀ ಅಂತ ಗಂಡ್ಮಗ ಇದೆಯಾ?
ಏಯ್
ಏ ಇನ್ನೊಮ್ಮೆ ಒಳಗ
ಅಕ್ಕ
ಹೆಣ್ಮಕ್ಳು ತಗತ್ ಬಿಡ, ಅದೇ ಹೊಡಿತ.
ಹೋಗ್ಲ ನೀನು, ಇನ್ನೊಮ್ಮೆ ಒಳಗ ಹೋಗು, ಹೋಗು ಇನ್ನೊಮ್ಮೆ.
ಏಯ್
ನಾವ್ ಹೆಣ್ಮಕ್ಳು ಸಾಕು ಹಿಡ್ಕ ಅವನು ಗದಮ್ ನಾನು.
ಅಕ್ಕ ಬಿಟ್ಬಿಡ ಅಕ್ಕ, ಹೋಗ್ಬಿಡ್ತೀನಿ ಸುಮ್ಮನೆ.
ಸುಮ್ಮನೆದಾಗಲ್ಲ ಬಟ್ಟೆ ಮಾಡಕತ್ತಿ.
ಇಲ್ಲ, ಆಕಿ ಗಂಡ ಬರ್ತಾರ ಕಳ್ಸೋದಿಲ್ಲ,
ನೋಡು ಇವಾಗ ಎಲ್ಲರ ಕೈಲೂ ಒದೆ ತಿಂತಾನಲ್ಲ, ಅಕ್ಕ ಅಕ್ಕ ಅಂತಾನೆ.
ಇಲ್ಲ ನಿನ್ ಗಂಡ ಹೇಳೋಣ ಅಂತಾರ ತಡಿ, ಆಕಿನ ಗಂಡನ ಬರ್ಲಿ ಬೇಸ್ ಓದಿಸ್ತೀನಿ ನಾವು ನಿನ್ನ.
ಯಾಕೆ
ಆಕಿ ಗಂಡ ಬರ್ತಾನ
ಏನು
ಹೋದ ಬಿಡ್ರಿ, ನಾ
ಕುಂದ್ರು.
ಎಲ್ಲಿ
ಹೋಗ್ತೀನಿ ಸರಿ.
ಏ ಕುತ್ಕೋ
ಎಲ್ಲಿ ಹೋಗ್ತಿ ಅತ್ತ ಹೇಳೋನಿಲ್ಲ, ಒಳಗ್ ಹೋಗುವ, ಒಳಗ್ ಹೋಗಂತ ಹೇಳೇನ ಹೌದಿಲ್ಲ?
ಹೌದು, ಆಕಿ ಗಂಡ
ಹಾಂ ಹಾಂ ಹೇಳೇನ್ರಿ.
ಹೇಳೇನ ಹೌದಿಲ್ಲ? ನಿಜ ಹೇಳ, ಹೇಳೇನ ಹೌದಿಲ್ಲ? ಬರ್ಲಿ ಆತ, ಬರ್ಲಿ ಆತ, ಬಂದಿಂದ ಬೇಸ್ ಮಾಡಿಸ್ತೀನಿ ನಾನು.
ಅಕ್ಕ, ಬಾರಕ್ಕ ಕುತ್ಕೋ ಬಾ, ನನ್ ಗಂಡ ಬರೋ ಕುತ್ಕೋ, ಬಾರಕ್ಕ ಈ ಕಡೆ ಕುತ್ಕೋ. ಅಕ್ಕ ಓದ್ಗಿದ ಹಿಡ್ಕೊಳ.
ಹಾಂ ಬಾ,
ಏನು ಏನು ದೂರ ಕುತ್ಕೋ. ಅಕ್ಕ ಬಾರಕ್ಕ ಇಲ್ಲಿ ಕುತ್ಕೋ.
ನೀನೇ ಬಾ ಅಂದೆಲ್ಲ.
ನಿನ್ನ ಕರಲ್ಲ ನಾಕಿ ಬಾ ಬಾ ಅಂತ.
ನೋಡಿ ಏನು ಬಂಡದ ನೀವು? ಅಲ್ಲ ಬಾ ಬಾ.
ಅಮ್ಮ ಒಂದ್ ಚಪ್ಪಲ್ ಅಲ್ಲೇ ಹಾಕೊಂಡು ಹೋಗ್ಬಿಡ್ತೀನಿ.
ಏನ್ ಕಾಲಾಗ ಒಂದೇ ಚಪ್ಪಲ್ ಅವಲ್ಲ.
ಏಯ್ ಚಪ್ಪಲ್ ತಗೊಂಡೇ ಮಾಡ್ತಿ.
ಅಲ್ಲ ಯಾವ ಮಾಡ್ಕೊಂಡು ಓಡ್ತಾನವ ಬಿಡ್ಬೇಡ್ರಿ.
ಹಾ
ಅಲ್ಲ ಮಾನ ಮರ್ಯಾದಿಲ್ವಾ? ನಿಮ್ಮನೆ ಆದ್ರೆ ಹಿಂಗೆ ಬಿಡ್ತೇನಾ? ಒಂಟಿ ಎಣ್ಣೆ ಸಿಕ್ಬಿಟ್ರೆ ಏನು
ಏ
ನಮ್ಮ ಮನೆಗೆ ಯಾರು ಹೆಣ್ಮಕ್ಳು ಇಲ್ರಿ.
ಬಿಡೋದೇ ಇಲ್ಲಲ್ಲ ನೀವು.
ನಿಮ್ ಮನ್ಯಾಗ ಅತ್ತಂಗ್ಯಾರ ಇದ್ರೆ ಹಿಂಗ ಮಾಡ್ತಾರೆ?
ಹಾ ಹೆಣ್ಮಕ್ಳು ಹೆಣ್ಮಕ್ಳಿಂದ
ಇಲ್
ಅತ್ತಂಗ್ಯಾರ ಗೊತ್ತಾಗುತ್ತೆ ನಿಮ್ ತಾಯಿ ಸರಿ, ನಿಮ್ ಅತ್ತಂಗ್ಯಾರ ಸರಿ ಅನ್ಬೇಕು.
ಹೆಣ್ಮಕ್ಳಿಂದ
ಬದ್ಲೇನೆ ಬದ್ಲೇನೆ ಹೆಣ್ಮಕ್ಳು ಇದ್ರೆ ಗೊತ್ತಾಗುತ್ತಿಲ್ಲ ನಿನಗೆ?
ಅಯ್ಯ ಹಂಗೆ ಅದ ರೀ, ನೀವು ನಮ್ಮ ತಾಯಿನೇ, ನೀವು ನಮ್ಮ ಅಕ್ಕನೇ.
ಏಯ್ ನೀ ಯಾರ ಕಳ್ಳ ಹೊಡೆದಾಗ ಒಂದೇಟ್ ಹೊಡಿತೀವಿ ಬರ್ತೀವಿ, ಒಂದೇಟ್
ಹೊಡಿ ಹಿಂಗ.
ಅಮ್ಮ
ಹೊಡಿತೀವಿ, ಹೊಡ್ಯಾಕ ನಿನ್ ಹೊಡಿತಾ ನಿನಗ?
ಏ ಎದಕ್ಕೆಲ್ಲ ಹೊಡಿತಾನ
ಚಿಕ್ಕ ಚಿಕ್ಕವ್ರಿಗೆ ತಾಯಿ ತಂಗಿ ಅನ್ಕೋತ ಹೋದ್ರ ಮತ್ತೆ ಏನು ಮಾಡೋದು ಜೀವನ?
ಏಯ್ ಹೋಗ ಒಳಗ ಹೋಗುವ ನೀನು, ನಿಮ್ಮ ಮನೇನೇ ಇಲ್ಲ.
ಹಾ
ಒಳಗೆ ಬರ್ಲಾ?
ಏ ಈಚೆ ಕಡೆ ಈಚೆ ಕಡೆ ಬರ್ದ್ಬಿಟ್ಟು ಹೋಗ್ಬೇಕು, ಕೂಗ್ಬೇಕು.
ಈಗ ಹಂಗೆ ಮಾಡ್ತೀನ
ಅಯ್ಯೋ ಮಳೆ ಬೇರೆ ಬರ್ತೈತೆ, ನಿನ್ ಸಮಾಜ ನೋಡು, ಮಳೆ ಬೇರೆ ನೆನಿತಾ ಇದ್ದೀನಿ ನಾನು.
ಅಮ್ಮ. ನೀ ಒಳಗಿರಿ, ಈ ಸಲ ಕರಿತೀನಿ ಮತ್ ನಾನು.
ಏನ್
ಯಾರಾದ್ರ ಮನ್ಯಾಗಮ್ಮ?
ನೋಡು ನೋಡು, ಮೂರ ಬಿಟ್ಟು ಅವ್ನು ಹೆಂಗ್ ಮಾತಾಡ್ತಾ ನೋಡಕ್ಕ.
ಇಂಥವ್ನಿಗೆ ಊರಾಗ
ಅಯ್ಯ
ಅಲ್ಲ ಥೇಟ್ ಬಂಡಿ ತೆಗೆದ್ ಬಿಡಿ, ಏನಂತ ಅದನ್ನ ಮಾಡ್ತಾನಿಲ್ಲ.
ಸಾಕಾದ್ ನೋಡ ಇದು. ಹಾ ಅಲ್ಲ ನಾವೇ
ಅಲ್ರಿ ಅಮ್ಮ, ಈ ಸಲ ಮನ್ಯಾಗ ಇರ ಅಂತ ಹೇಳ್ರಿ, ಕರಿತೀನಿ, ಕರೆದು ಒಳಗೆ ಹೋಗ್ತೀನಿ ಅಮ್ಮ.
ಎಲ್ಲ ನಿನ್ಗೆ ನಕಲಿ ಮಾಡ್ದಾಗತ್ತ ನಾವು?
ಅಲ್ಲ ತಲೆಗಿಲಿ ಕೆಡುತ್ತೆ ಏನ್ ಇವಾಗ?
ಹಾ ನಕಲಿ ಮಾಡಕತ್ತೀವಿ ನಿನಗ ನಾವು?
ಏ ಇಲ್ರಿ ಅಮ್ಮ, ಮತ್ತೆ ಈಗ ನೀವೇನಂದ್ರಿ ಒಳಗಿದ್ದು ಕರ್ದು ಹೋಗ್ಬೇಕಂದ್ರಲ್ರಿ, ಈಗ ಸದ್ದ ಒಳಗಿರಿಸ್ರಿ, ಕರ್ದ್ ಕೇಸಿ ಒಳಗೆ ಹೋಗಿ ತೊಗೊಂಡ್ ಹೋಗ್ತೀನಿ.
ಏನ
ಏನ್ ತಗೋಬೇಕು ಇಲ್ಲಿಂದ?
ಆಕಿನ ಗಂಡ ಸಾಮಾನ್ ತಗೊಂಬಂದ, ಯಾವ ಸಾಮಾನ್ ಅಂದೆ,
ಏನ್ ಸಾಮಾನ್ ತಗೊಂಡ್ ಬಾ
ಸಾಮಾನ
ಅದು ಟೆನ್ಷನ್ ನೆನಪಾರ್ಬಿಟ್ಟಾರೇನಪ್ಪ ನಾನು. ನೀವು ಒಳಗೆ ಹೋಗ್ರಿ, ಕೈದು ಇಸ್ಕೊಂಡು
ಸುಳ್ಳೆಲ್ಲ ಹೊಡಿಬೇಡಿ, ಇನ್ನೊಂದ್ ಸಪ್ಪನಾಗ ಹೊಡಿತೀನಿ, ಅಲ್ಲೆಲ್ಲ ಉದ್ರೋಗ್ಬಿಡ್ಬೇಕು.
ಏನ್ ಸಾಮಾನ್ ತರ ಕೇಳಿದ್ದಾನ ಇದಕ್ ದೊಡ್ಡ
ಇಂಥ ಸಾಮಾನ್ ಅಂತ ಹೆಸರಿನಿಲ್ಲ ಅದಕ್ಕೆ.
ನೀವೆಲ್ಲ ಹೊಡ್ಯಾಕತ್ರಲ್ರಿ, ಟೆನ್ಷನ್ ಮರ್ತ್ ಬಿಟ್ಟೆ ನಾ ಅದ.
ಎಲ್ಲ ಸುಳ್ಳಲ್ಲಿ.
ಸೊ ಅಮ್ಮ,
ನಾಟಕ ನಾಟಕ
ಅಲ್ಲ ಮತ್ತೆ ಹೊಡೆದ್ ಹೊಡೆದು ಹುಚ್ಚು ಮಾಡಂಗ ಈಗ ಅವನು ಪಾಪ ಒಬ್ಬನೇ ಮಗ ಅವ.
ಏಯ್ ನೀವು ಹೋಗ್ಲೇ, ಎಲ್ಲಿ ಹುಚ್ಚು ಮಾಡ್ತಾರ ಹೋಗ.
ಏ ಉಣ್ಲೇನೇನ ಅವನು?
ನೋಡ್ದೆ ಎಷ್ಟ್ ನಾಟಕ ಎಬ್ಸಾರ ನೋಡಿ ಇಬ್ರು ಕೂಡಿ, ಇಬ್ರದ್ದು ಕೈವಾಡ ಐತಿ ಅವ್ರದ್ದು.
ನೀವಿಬ್ರು ಏನ ನಾಟಕ ಮಾಡಕತ್ತೀರ ನನ್ಗೆ ಈಗ
ಹಾ ನಾನ
ಆ
ಅನ್ಸಕತ್ತೈತೆ. ನೀ ದೂರ ನಿಂತ್ಕೊಂಡ್
ನಂದೇನಿಲ್ಲ ಇಲ್ಲಿ.
ಅಮ್ಮ ನಾ ಹೋಗಿ ಬರ್ತೀನಿ ರೀ.
ನೋಡವ, ಇವ್ ಒಳಗ್ ಬಂದ್ ಏನ ಮಾಡವ.
ಎಲ್ಲಿ ಹೋಗ್ತಾ? ನನ್ ಗಂಡ ಬರೋವರೆಗೂ ಮರ್ಯಾದೆಯಿಂದ ಕುತ್ಕೋ.
ನಿನ್ ಗಂಡ ಬರೋವರೆಗೂ ಕುಂದ್ರಕ್ ಆಗಲ್ಲ, ಕೆಲ್ಸ ಅದ ನನ್ನ ಅವಲ್ಲ.
ಆ ಕೆಲಸ ಇದೆ ಒಳಗ್ ಹಾಕ
ಅಂದ್ರ ಇನ್ನು ಎಷ್ಟ್ ಮನೆಗ್ ಹೋಗ್ಬೇಕು?
ಅಮ್ಮ ಅಯ್ಯ
ಕೆಲ್ಸ ಇರ್ಲಿಲ್ಲ, ಒಳಗ್ ಕೆಲ್ಸ ಇರ್ಲಿಲ್ಲ ನಿನಗ?
ಇನ್ನು ಎಷ್ಟ್ ಮನೆಗ್ ಹೋಗ್ಬೇಕು? ಎಷ್ಟ್ ಮನೆಗ್ ಹೋಗ್ಬಿಟ್ಟು ಈ ತರ ನಾಟಕ
ಏಟ್
ಆ
ಮಾಡ್ಬೇಕು ಅಲ್ಲಿ?
ಮನೆ ಕಳವು ಮಾಡ್ತಿದ್ದಿ ಹಿಂಗತಿ?
ಏ ಕಳುಗಳು ಮಾಡಂಗಿಲ್ಲ ನಾನು, ಕಳು ಯಾಕೆ ಮಾಡ್ಲಿ?
ಮತ್ತೆ ಎದಕ್ ಹೋಗಿದ್ದಿ? ಯಾರಿಲ್ಲ ಮನ್ಯಾಗ?
ಇಲ್ರಿ ಅವ್ರ ಮನ್ಯಾಗ ಇನ್ನೊಂದ್ಸಲ ತೋರ್ಸ್ತೀನಿ ತಡ್ರಿ.
ಹೆಂಗ್ ಓದಿ ನೀನು? ಯಾರ ಮನೆಗೆ ಹೆಂಗ್ ಓದಿ? ಏಯ್
ಹಾಂ ಅಮ್ಮ
ಏ
ತೋರ್ಸಕಲ್ಲ ಹೋಗ್ಬೇಡ ಹಂಗ ಹೇಳ.
ಏ ನಂಗೆ ಸಿಟ್ಟು ಬತ್ತಂದ್ರ ಮತ್ತೆ ನಾ ತಗೊಂಡು
ನೋಡು, ಏನು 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 ನಮ್ಮನೆಗೆ ಬಂದು ನಮ್ಮ ಹೋಟೆಲ್ಗೆ ಬಂದು ನಮ್ಮೆಲ್ಲ ಅವಾಜ ಅವಾಜ
ತಗೊಂಡ್ ಹೊಡ್ಕೋಲೆ ಏನಾಗ
ಅವಾಜ್ ಹಾಕಕತ್ತಿದಪ್ಪ.
ಆಗ್ತೀಯಾ?
ನಾನು ಅವಾಜ್ ಹಾಕಕತ್ತಿಲ್ಲ, ನೀನು ಮನ್ಯಾಗ ಇದ್ದೀರಿ, ನನಗೇನು ಗೊತ್ತಿತ್ತು ನೀ ಮನ್ಯಾಗ ಅದಿ ಅಂತ.
ಆ ಮನ್ಯಾಗ ಅವ್ರ ಮನ್ಯಾಗ ಅವ್ರ ಇರ್ಲಾರ್ದೆ ನೀ
ಕದ ಓಪನ್ ಆಗಿಲ್ಲ, ಡೋರ್ ಓಪನ್ ಆಗಿರ್ಲಿಲ್ಲ.
ಅಮ್ಮ ಕೂದ್ಲು ಅಲ್ರಿ.
ಯಾರ ಹಾ, ಅವ್ರ ಮನೆಗೆ ಅವ್ರಿಲ್ಲ ಯಾರು ಇರ್ತಾರ?
ನಿಮ್ಮ ಮನೆಗೆ ಇರ್ತಾರ, ನಿಮ್ಮ ಮನೆಗೆ ಆಕಿ ಗಂಡ ಬದುಕಾರ, ನಿಮ್ಮ ಮನ್ಯಾಗ ನಿನ್ನೆ ಅಂತಿ ಪಡ್ತಿ ಇದ್ರ ಸುಮ್ಮನೆ ಇರ್ತಿದಿ?
ಇಲ್ರಿ, ನನ್ನ ಹೆಂಡತಿ ಇಲ್ರಿ.
ಇರ್ತಿಲ್ಲ. ನಿಮ್ಮವ್ವ ನಿಮ್ಮ ತಂಗಿಯರು
ನಿನ್ ಹೆಂಡ್ತಿಲ್ಲ ಅಂದ್ರೆ ಬದ್ಲೇ ಹೆಂಡ್ತಿರ್ ಮನೆಗೆ ಹೋಗ್ಬಿಡ್ತಾನ ಹಂಗ.
ಏ ಅವ್ರು ಕಳ್ಸಿದಕ್ಕೆ ನಾವು ಹೋಗಿದ್ದ.
ಅವ್ರ ಹೆಂಗ್ ಕಳಿಸ್ತಾರ ಸುಮ್ ಸುಮ್ನೆ?
ಅವ್ರು ಕಳಿಸ್ತಾರ ಅವ್ರು
ಅವ್ರು ನೋಡಪ್ಪ, ನಮ್ಮ ಮನ್ಯಾಗ ತಡಿ ತಡೀರಿ. ಅವ್ರ ಮನ್ಯಾಗ ಹಿಂಗಂದ, ನನ್ನ ಮನೆಗೆ ಹೋಗಪ್ಪ, ನಮ್ಮ ಮನ್ಯಾಗ ಯಾರು ಕಂಡ್ರ ಒದ್ರ ಹೇಳಿ ಕಂಡ್ಲಿಲ್ಲ ಅಂದ್ರೆ ಹಂಗೆ ಹೋಗಿ ತೊಂಬ ಅಂತಂದ. ಅದಕ್ಕೆ ಬಂದೆ ನಾನು.
ಹೌದಲ್ಲ, ಒದ್ರ ಕರಿಬೇಕು, ಒದ್ರಿ ಕರಿಬೇಕು, ಬರ್ತಾರ ಅವ್ರು.
ಏನ್ ತೊಗೊಂಬರ್ಲಕ್ ಬಂದಿದೆ ಇಲ್ಲಿಗೆ?
ಅಲ್ರಿ, ಯಾರು ಇದ್ರೆ ಒದ್ರ ಅಂತಂದ, ಇರ್ಲಾರ್ಕೆ.
ಇದ್ರ ಹೋದ್ರಾಗ ಹೆಂಗ ಒಳಗಿರ್ತಾರ, ಒದ್ರಬೇಕು ನೀನ.
ಆದ್ರೂ ನಾನು ಒದ್ರಿ ಒಂದ್ಸಲ.
ಹಾ, ಒದ್ರದೆ ಆಕಿ ಕೇಳಿಸ್ಲಾರ್ತಾನ.
ಅವ್ರ ಗಂಡ ಹೆಂಗ್ ಹೇಳ್ದ ಹಂಗ್ ಮಾಡಿ ನಾನು. ಹೋಗಪ್ಪ ಮನೆ ಮುಂದೆ ಅಕ್ಕಪಕ್ಕ ನೋಡ್ಕೊಂಡು.
ಆಕಿ ಗಂಡ ನಾಳೆ ಹೋಗಿ ಅಲ್ಲಿ ಮಕ್ಕ ಬಿಡಪ್ಪ ಅಂತ ಮಕ್ಕ ನೆನವಾಗಿ ಒಳಗೋಗಿ
ನಾನ್ ರೆಡಿ ಇದ್ರಿ. ಅಮ್ಮ ಅಮ್ಮ
ನೀನ್ ರೆಡಿ ಅಂತಿ. ಹಾ,
ನೋಡಿ ಹೆಂಗ್ ಮಾತಾಡ್ತಾನೆ ನೋಡು.
ಏನ್ ಮಕ್ಕ ಅಂದ್ರೆ ಹೋಗಿ ಮಕ್ಕ ಬಿಡ್ತೇನೆ ಒಳಗೋಗಿ.
ಅಮ್ಮ, ಮದುವೆ ಆಗಿಲ್ಲ, ಮತ್ತೆ ಏನ್ ಮಾಡ್ಲಿ?
ಹಾ,
ಹಾ
ನಿನಗ್ ಮದುವೆ ಆಗಿಲ್ಲ, ಅಕ್ಕಿಗೆ ಆಗೈತಲ್ಲ.
ನಡೀತ್ರ ಮಗ.
ಏಯ್ ಅದಕ್ಕ ಬಂದ ನೋಡುವ.
ಅಮ್ಮ ಅಮ್ಮ,
ಸುಮ್ಮನೆ ಆಕಿ ಗಂಡ ಯಾವ ಹೇಳ್ತಾನೆವ.
ಹಾ,
ಏ ಗಂಡ ಕಳ್ಸ್ರಿ ಅಮ್ಮ. ಏ ಸುಮ್ ಕುಂದ್ರ, ಗಂಡ ಕಳ್ಸ ಅಮ್ಮ. ತಡ್ರಿ ಅಮ್ಮ, ತಡ್ರಿ ತಡ್ರಿ, ಹೊಡಿಬೇಡ್ರಿ. ಅಕ್ಕಿ ಗಂಡ ಕಳ್ಸಿ ಕೇಳ್ರಿ ಬೇಕಿದ್ರ. ಕೇಳ, ನೀ ಗಂಡಕ್ಕೆ ಫೋನ್ ಹಚ್ರಿ, ಫೋನ್ ಹಚ್ಚ.
ಫೋನ್ ಹಚ್ಚು ನಿನ್ ಗಂಡಗ,
ನೋಡು, ಇಲ್ಲಿಂದ ಮರ್ಯಾದಿಂದ ಜಾಗ ಖಾಲಿ ಮಾಡು.
ಆಯ್ತಾಯ್ತು ಹೋಗ್ಲಾ.
ನಿನ್ ಗಂಡಗೆ ಫೋನ್ ಹಚ್ಚು.
ಏನ್ ಜಾಗ ಖಾಲಿ ಮಾಡ್ಸ ತಡ್ಕ ಇಲ್ಲಿ.
ಹಾಂ, ಮತ್ತೆ
ಏ ಬಿಡು, ಒಳ್ಳೆ ಮಂಗ್ ಮಂಗ್ ನಂಗೆ ಹುಚ್ಚುಚ್ಚಂಗ್ ಏನೇನೋ ಮಾತಾಡ್ತಾನೆ, ಜಾಗ ಖಾಲಿ ಮಾಡು.
ನೋಡ, ಅವ್ರು ಹೇಳ್ದಲ್ಲಮ್ಮ, ಆಯ್ತು.
ಕೇಳಿಸ್ಕೊ, ಇನ್ನೊಂದ್ಸಲಿ ಏನಾರ ಈ ವಟರ್ ಕಡೆ ತಲೆ ಹಾಕಿದ್ರೆ ತಲೆನ ಎಗ್ರೋಗ್ಬಿಡ್ಬೇಕು, ಹಂಗ ಹೊಡಿತೀವಿ ನಾವು.
ಹಾಂ, ಹಾಕ್ತೀನಿ ಅಮ್ಮ. ಹಾಂ, ಹೊಡಿತೀರಾ?
ಹೋಗ್ ಇಲ್ಲಿಂದ.
ಹೋಗ್ಲಾ? ಕರೆ ಹೋಗ್ಲಾ?
ಯಾಕೋ ಅಲೆ
ಸರೋಜಕ್ಕ, ಇವನ್ ಯಾಕೋ ಜಾಸ್ತಿ ಮಾತಾಡ್ತಿದ್ದ ನೋಡು.
ಹೋಗ ಸಾಕ್ ಕಿಸ್ಸು.
ಬಾಯ್.
ಏನ್ ಬಾಂಡತೆ ಇದು ಕೊಡಿ.
ನನ್ನ ಚಪ್ಪಲ್ ಎಲ್ಲಿ ಬಿದ್ದೆ?
ಇನ್ನೊಂದ್ ಚಪ್ಪಲ್ ಇಲ್ಲೇ ಒಲೆ ಹಾಕೊಂಡು ಹೋಗು.
ಹ್ಞೂ ಸರಿ.
ಒಂದ್ ಚಾಕ್ಲೇಟ್ ಡಬ್ಬಿ ತಗೊಂಡು ಹೋಗು.
ಏ ನೀನ ಆತದಿದಿ ಅಂಗಡಿ ಮನಿ ಅನ್ನೋದು ಗೊತ್ತಾಗುತ್ತೆ ಇಲ್ಲ.
ಐ
ನಾ ಒಬ್ಬಾಕಿದ ಬಾಲ್ ತಕ ಕೂಡ ನೀನ
ಏಯ್, ಏನ್ ಮುಖ ನಡ್ಸೋಗ ಮತ್ತೆ?
ಬರ್ಲಾ?
ಆಗ
ಹಾ,
ಬಾಯ್.
ನಡಿ ಇಲ್ಲಿಂದ.
ಇಷ್ಟು ಏನೋ ನಾಟಕ ಐತೆ ನೋಡು ನೀನು ಮತ್ತ
ಏ ಅಂಗಡಿ ಮನೆ ಅಲ್ವಾ, ಅದಕ್ಕೆ ತಕೊಂಡ್ ಕೂತ್ಕೊಂಡಿದ್ದೀನಿ ನಾನು. ಯಾಕೆ ಸುಮ್ನೆ ಬಾಗ್ಲು?
ನೀ ಏನ ತಕ್ಕಂತ ಕುತ್ಕೊಂಡ್ಬಿಡದ ನಂಗ?
ಅಯ್ಯೋ ನೋಡ್ಬೇ, ನಾನು ಅಡಿ ಹೊಟ್ಟೆ ಹಸಿತಿತ್ತಂತ ಅನ್ನಕ್ಕೆ ಇಕ್ಕಿದ್ದ ಅನ್ನ ಮಾಡ್ತಿದ್ದೆ, ಅಷ್ಟೊತ್ತಿಗೆ ಹುಡ್ಗ ಬಂತು, ಯಾವನ ಗೊತ್ತಿಲ್ಲ.
ನೀವು ಒಳಗ್ ಹೋದಾಗ ಬಾಗ್ಲಕ್ಕೆ ಬೇಕವ, ಹಂಗ ತೆಗ್ದು ಹೋಗ್ಬಿಟ್ರೆ
ಅಲ್ಲ, ಇಷ್ಟೊಂದು ಅಡಿಗೆ ಇಷ್ಟೊಂದು ಮಾರಕ್ಕಿಟ್ಟಿ ನೀವುನ?
ಅವ ಏನ ಅಂಗಡಿ ಮಾಲ್ ಅಲ್ಲ, ಅವನೇನ ಅಂಗಡಿ ಮಾಲ್ ಕದಿಯಕ್ ಬಂದಾನ, ರೊಕ್ಕ ಕದಿಯಕ್ ಬಂದಾನ, ಏನ ನಿನ್ನ ಕದಿಯಕ್ ಬಂದಾನ, ಯಾರಿಗ್ ಗೊತ್ತು?
ಹೇಳಕ್ಕಾಗಲ್ಲ. ನಾವು ಆಡೋದ್ ನೋಡಿ ಹೆಂಗ ಅನ್ಸುತ್ತೆ
ಆ ಹೋಗ್ ಹೋಗ್ ಒಳಗ್ ಹೋಗ, ನೀ ಬಾಗ್ಲಾಕೆ, ನಾವ್ ಹೋಗ್ತೀವಿ, ನಮ್ದು ಜಗ್ಗಿ ಕೆಲಸ ಇದೆ, ಬಾ ಬಾ ಬಾ.
ಹ್ಮ್.
ನಡಿ. ಈಕಿ ಕೂಡ ಕುಂತ ಮತ್ತೆ ನಮ್ಮ ತಲೆ ಹೇಳ್ರ.
ಈಕಿ. ದಿನ ಒಂದು ನಮ್ಮ. ಬಗೆಹರ್ಸೋದಾಯ್ತು.